ಎಸ್, ಇನ್ನೊಂದು ಫೈನಲ್ ಹಿಂಗೆ ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ನಿಮ್ಮನ್ನು ಟ್ರಿಗರ್ ಮಾಡ್ತಾರೆ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಮೊದಲು. ಆ ವ್ಯಕ್ತಿ ಎಲ್ಲೋ ಹೇಳ್ತಾರೆ, ಏ ನನ್ನಿಂದ ಬಿಗ್ ಬಾಸ್ಗೆ ಅವ್ರಿಗೆ ಹೋಗೋದಕ್ಕೆ ಕಾರಣ ಆಯಿತು ಅನ್ನೋ ರೀತಿ ಚರ್ಚೆ ಕೂಡ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಕೊನೆಯದಾಗಿ?
ಅದೇ ಕಾಲಲ್ಲಿರೋದು ಕೈಗೆ ಬರಬೇಕು, ಆವಾಗಲೇ ಇಂಥವ್ರು ಬುದ್ಧಿ ಕಲಿಯೋದು ಅಂತ ನನಗೆ ತುಂಬ ಸ್ಟ್ರಾಂಗಾಗಿ ಅನಿಸುತ್ತೆ. ಈಗ ಮೀಡಿಯಾದವರು ನಮ್ಮನ್ನು ಬೆಳೆಸ್ತಾರೆ, ಜನರ ಪ್ರೀತಿ ನಮ್ಮನ್ನು ಬೆಳೆಸುತ್ತೆ. ಯಾವುದೋ ಒಂದು ಶೋ ಮೂಲಕ ನಮಗೆ ಪ್ರೀತಿ ಸಿಗುತ್ತೆ, ಅಭಿಮಾನ ಸಿಗುತ್ತೆ, ಬದುಕೋದಕ್ಕೆ ಇನ್ನೊಂದು ದಾರಿ, ಇನ್ನೊಂದು ಹೆಜ್ಜೆ ಮೇಲೆ ಹೋಗೋದಕ್ಕೆ ಅವಕಾಶ ಸಿಗುತ್ತೆ ಅಂತಂದರೆ ನಂಬೋದು. ಯಾವುದೋ ಒಂದು ವ್ಯಕ್ತಿ ಎಲ್ಲೋ ಕೂತ್ಕೊಂಡು ಯಾರನ್ನೋ ಕೀಳಾಗಿ ನೋಡಿರೋದ್ರಿಂದ ಇನ್ನೊಂದು ವ್ಯಕ್ತಿ ಮೇಲೆ ಹೋಗ್ತಾರೆ ಅಥವಾ ನನ್ನಿಂದ ಬೆಳೀತಾರೆ ಅಂತ ಅಂದ್ಕೊಂಡ್ರೆ, ಸಾಧ್ಯ ಆದರೆ ನೀನು ಬೆಳೆದು ತೋರಿಸು, ಆಮೇಲೆ ಮಿಕ್ಕಿದವ್ರದ್ದೆಲ್ಲ ಮಾತಾಡು.
Thank you, ತುಂಬ ಖುಷಿ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ಸೆಟ್ ವಿಸಿಟ್ ಈ ಥರದೆಲ್ಲ ಅವಕಾಶಗಳಿದ್ರೆ 100% ನಾವು ಕೂಡ ಬರ್ತೀವಿ. ನಿಮ್ಮನ್ನ ಪ್ರೀತಿ ಮಾಡುವಂತಹ, ಏನಂತ ಹೇಳ್ತಾರೆ, ಬಾಚಿ ಬಾಚಿ ನಿಮಗೆ ಪ್ರೀತಿನೇ ಕೊಡುವಂಥ ಅಭಿಮಾನಿಗಳಿಗೆ ನಿಮ್ಮ ಕೊನೆಯ ಮಾತು.
ನಾನು ಯಾವಾಗಲೂ ಹೇಳೋವಂಥದ್ದು ಇದೇನೆ, ಸ್ಟಾರ್ಟ್ ಫ್ರಮ್ ನನ್ನ ನಾರ್ಮಲ್ ಆಗಿ ನೋಡಿ ಇಷ್ಟಪಡೋವಂಥವ್ರಾಗಿರ್ಬೋದು, ವಿತೌಟ್ ಮೇಕಪ್ ನೋಡಿ ಇಷ್ಟಪಡೋವಂಥವ್ರಾಗಿರ್ಬೋದು, ವಿತ್ ಮೇಕಪ್ ನೋಡಿ ಇಷ್ಟಪಡೋವಂಥವ್ರಾಗಿರ್ಬೋದು, ಕ್ಯಾರೆಕ್ಟ್ರಿಂದ ಇಷ್ಟಪಟ್ಟಿರೋವಂಥವ್ರಾಗಿರ್ಬೋದು, ಅಥವಾ ಬಿಗ್ ಬಾಸಿಂದ ಇಷ್ಟಪಟ್ಟಿರೋವಂಥವ್ರಾಗಿರ್ಬೋದು, ಆರ್ ಆ್ಯಸ್ ಅನ್ ಆಂಟ್ರಪ್ರನರ್ ನನ್ನನ್ನು ಇಷ್ಟಪಟ್ಟಿರೋವಂಥವ್ರಾಗಿರ್ಬೋದು, ನಿಮ್ಮೆಲ್ರಿಗೂ ನಾನು ಹೇಳೋದು ಒಂದೇ, ನನಗೆ ಸದಾ ಹೀಗೆ ಪ್ರೀತಿ ಕೊಡ್ತಾ ಇರಿ. ನಿಮ್ಮ ಪ್ರೀತಿಯ ಧೈರ್ಯದ ಮೇಲೆ ನಾನು ಒಂದು ಹೆಜ್ಜೆ ಲೈಫ್ನಲ್ಲಿ ಮುಂದೆ ಇಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳು. ಆ್ಯಂಡ್ ಎಸ್ಪೆಷಲ್ ಆಗಿ ನನ್ನ Instagram family and all the troll pages, ನನಗೆ ಒಳ್ಳೇದು ಮಾತಾಡಿ, ಕೆಟ್ಟದ್ದು ಮಾತಾಡಿ, ನಿಮ್ಮಿಂದ ನಾವು ಒಂದು ಹೆಜ್ಜೆ ಮೇಲೇ ಹೋಗ್ತಿರ್ತೀವಿ. ಆ್ಯಂಡ್ ಆಲ್ಸೋ ನನ್ನ ಎಲ್ಲ ಮಾಧ್ಯಮ ಮಿತ್ರರು, ನಿಮ್ಮೆಲ್ರಿಗೂ thank you so much. ಯಾವಾಗಲೂ ನಿಮ್ಮ ಆಶೀರ್ವಾದ, ಪ್ರೀತಿ ಹೀಗೆ ಇರಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.